ನೀವೆಲ್ಲರೂ ರಾಜೀನಾಮೆ ಕೊಟ್ಟು ಏನಾದರೂ ಒಂದೇ ವಾಲ್ಮೀಕಿ ಅಂತ ಬಂದ್ರೆ ಸರಿ. ಏನಾದರೂ ನಮ್ಮ ತಾಲೂಕಾ ಗ್ರಾಮೀಣ ಮಟ್ಟದಲ್ಲಿಂದ ಏನಾದರೂ ನನಗೆ ಸಪೋರ್ಟ್ ಮಾಡಿದ್ದೇ ಆದರೆ, ನಾವು ನೀವು ರಾಜ್ಯಾಧ್ಯಕ್ಷರುಗಳು ಅಂತೀರಲ್ಲ, ನಾವು ನೀವು ಕಿತ್ತಾಡೋದು ಬೇಡ. ಕೈ ಮುಗಿತೀನಿ ನಿಮ್ಮನ್ನ. ಯುವಕರಿಗಾದರೆ ಕೈ ಮುಗಿತೀನಿ, ಹಿರಿಯರಿಗಾದ್ರೆ ಪಾದಕ್ಕೆ ಹಿಡ್ಕೊಂತೀನಿ. ಸಮಾಜ ಸಲುವಾಗಿ ಬನ್ನಿ. ನೀವು ಇದೇ ನೀವು ರಾಜಕೀಯ ಆ ಬಳಗ ಈ ಬಳಗ ಅಂತ ನೀವು ಹೇಳ್ಕೊಂಡು ಹೋಗಿದ್ದೆ ಆದರೆ ಸಮಾಜನ ಹಾಳು ಮಾಡೋರು ನೀವೇ, ನಾವೇ. ದಯವಿಟ್ಟು ಇದನ್ನು ಕೂಡ ಗಮನದಲ್ಲಿಟ್ಟುಕೊಂಡು, ಆಮೇಲೆ ಸರ್ಕಾರ ನೌಕರರ ಮೇಲೆ ಕೇಸ್ ಆಗಿವೆ. ಏನು ಗುರುಗಳು ಮಾಡ್ಯಾರಂತ ಕೆಲವ್ರು ಹೇಳ್ತಾರ, ನಮ್ಮವರೇ ಮಾಡ್ಯಾರಂತ ಕೆಲವ್ರು ಹೇಳ್ತಾರೆ. ಯಾರೇ ಮಾಡ್ಲಪ್ಪ, ನಮ್ಮ ಸರ್ಕಾರ ನೌಕರರು ನೋವು ಏನನ್ನೋದು ನನಗೆ ಗೊತ್ತಿದೆ. ಸರ್ಕಾರ ನೌಕರರು ಏನಾದರೂ ನಿಮಗೆ ತೊಂದರೆ ಮಾಡಿದ್ರೆ, ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ ಅವ್ರ ಪರವಾಗಿ ನಿಮ್ಮನ್ನೆಲ್ಲರನ್ನ ಕಾಲಿಡ್ಕೊಂತೀನಿ. ಇಲ್ಲ ನಮ್ಮ ಸರ್ಕಾರ ನೌಕರರು ಕರೆಕ್ಟ್ ಆಗಿದ್ರೆ ಮತ್ತೆ ನೀವೇನು ನಿಮ್ಗೆ ಬಿಟ್ಟಿದ್ದದು, ನೀವು ತಪ್ಪಂತೀರೋ ಬಿಡ್ತಿರೋ ಗೊತ್ತಿಲ್ಲ. ಈ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ನೌಕರರ ಕೇಸ್ಗಳಾಗಿದ್ದಾವೆ, ಸಂಘ ಸಂಸ್ಥೆಗಳ ಕೇಸ್ ಆಗಿದ್ದಾವೆ. ನೀವೆಲ್ಲರೂ ಒಂದಾಗಿ ಗುರುಗಳೇ, ದಯವಿಟ್ಟು ನೀವು ಇದನ್ನ ಅವ್ರು ಹಂಗ್ ಮಾಡಿದ್ದಾರೆ, ಇವ್ರು ಹಂಗ್ ಮಾಡಿದ್ದಾರೆ ಅಂತೇಳಿ ಬೇಡ. ನೀವಾದ್ರೂ ಎಲ್ಲರ ಮೇಲೆ ಕೇಸ್ ಆಗಿದ್ದವ್ರನ್ನ ಕರೆದು ನಮ್ಮೆಲ್ಲರನ್ನ ಒಗ್ಗಟ್ಟು ಮಾಡಿ ಮಾಡ್ತೀರಾ ಅಥವಾ ನಮ್ಮಂಥವ್ರಿಗನ್ನ ಹೇಳ್ತೀರಾ? ನಮ್ಮೆಲ್ಲರನ್ನ ಒಗ್ಗೂಡಿಸುವಂತ ಶಕ್ತಿ ನೀವು ಬಲ ಕೊಡ್ರಿ ನಮ್ಗೆ. ಯಾಕಂದ್ರೆ ನಾವು ಬಡವರು, ಆರ್ಥಿಕವಾಗಿ ಹೋರಾಟ ಮಾಡುವಂತ ಶಕ್ತಿ ನಮಗಿಲ್ಲ. ಏನೋ ನಮ್ಮ ಜಿಲ್ಲೆ, ನಮ್ಮ ಗ್ರಾಮೀಣದಲ್ಲಿ ಮಾಡುವಂತ ಶಕ್ತಿ ಇದೆ ಅಷ್ಟೇ. ಕೆಲವು ದಿನ ಮಾಡ್ಬೋದು, ಕೆಲವು ದಿನ ಬಿಡ್ಬೋದು. ಸಪೋರ್ಟ್ ಕೊಟ್ರೆ ಬೇಕಾದ ಮಾಡ್ತೀವಿ. ನಾವು ಕೂಡ ರಾಜ್ಯದಲ್ಲಿ ಹಳ್ಳಿ ಹಳ್ಳಿ ರೀ, ಎಷ್ಟು ಹಳ್ಳಿ ಅದಾವ ಈಗ, ತಾಲೂಕು ಅಂದ್ರೆ ಜಿಲ್ಲೆಗಳು ಎಷ್ಟವ ಅಂತನೂ ಗೊತ್ತು. ಗ್ರಾಮಗಳಿಗೂ ವಿಸಿಟ್ ಕೊಡುವಂತ ಶಕ್ತಿ ನಮ್ಮಲ್ಲಿದೆ. ನಮ್ಮ ಉಸುರಾಗಿ.